ನಮಸ್ಕಾರ ವೀಕ್ಷಕರೇ, ವಿ ಕೆ ಕನ್ನಡ ಚಾನಲ್ಗೆ ಸ್ವಾಗತ. ಸೊ ನಾವು ಇವತ್ತು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಕೆಲವೊಂದು ಜಾಬ್ ವೇಕೆನ್ಸಿಗಳು ಕೂಡ ಖಾಲಿ ಇದೆ. ಸೊ ಯಾವ್ಯಾವ ಜಾಗದಲ್ಲಿ ಖಾಲಿ ಇದೆ ಅಂತೇಳಿ ಕೆಲವೊಂದು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸೊ ಇದರ ಬಗ್ಗೆ ನಾನು ಫುಲ್ ಡೀಟೇಲಾಗಿ ಅಪ್ಡೇಟ್ ಮಾಡ್ತೀನಿ. ಮತ್ತು ನಮ್ಮ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಬೀದರ್ ವಿಭಾಗ ವಿವಿಧ ಘಟಕಗಳಲ್ಲಿ ಖಾಲಿ ಇರುವ ಹುದ್ದೆಗಳು ಅರ್ಜಿ ಆಹ್ವಾನಿಸಿದ್ದು, ಆಸಕ್ತ ಹಾಗೂ ಅರ್ಹ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿದೆ. ಅರ್ಜಿ ಸಲ್ಲಿಕೆ ಹೇಗೆ, ಅರ್ಹತೆ ಏನಿರಬಹುದು, ಕೊನೆಯ ದಿನಾಂಕ ಯಾವಾಗ ಎಂಬುದರ ಬಗ್ಗೆ ಇದರಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ಈ ಖಾಲಿ ಇರುವ ಉದ್ ಉದ್ಯೋಗ ಹೇಗಿರೆ ಹೇಗಿದೆ ಅಂದರೆ, ನೇರ ಸಂದರ್ಶನಕ್ಕೆ ಹಾಜರಾಗುವ ಹುದ್ದೆಗಳಿಗೆ ಅರ್ಹತೆ ಪ್ರಮಾಣ ಪತ್ರಗಳು, Aadhaar card, S S L C ಅಂಕಪಟ್ಟಿ, ಚಾಲ್ತಿಯಲ್ಲಿರುವ ಭಾರಿ ಸರಕು ಸಾಗಾಣಿಕೆ ವಾಹನ ಎಚ್ ಟಿ ವಿ ಚಾಲನಾ ಪರವಾನಗಿ, ಪ್ರಯಾಣಿಕ ಭಾರಿ ವಾಹನ ಚಾಲನಾ ಪರವಾನಗಿ ಹಾಗೂ Karnataka P S V badge medical certificate ಅನ್ನು ತೆಗೆದುಕೊಂಡು ಹಾಜರಾಗಬೇಕು. ಮತ್ತು ಇದರ ಆಯ್ಕೆ ವಿಧಾನ ಹೇಗಿರುತ್ತೆ ಅಂದರೆ, ಮೂಲ ದಾಖಲಾತಿಗಳು ಪರಿಶೀಲನೆ, ದೈಹಿಕ ಅರ್ಹತೆ ಪರಿಶೀಲನೆ, ಚಾಲನಾ ವೃತ್ತಿಪರ ಪರೀಕ್ಷೆ ನಡೆಸುವುದರ ಮೂಲಕ ಆಯ್ಕೆ ಮಾಡಲಾಗುವುದು. ಪ್ರಯಾಣಿಕರ ಭಾರಿ ವಾಹನ ಚಾಲನಾ ಪರವಾನಗಿ ಹಾಗೂ Karnataka P S V badge ಹೊಂದಿರಬೇಕು. ಮತ್ತು ತಾಂತ್ರಿಕ ಸಹಾಯಕರ ಹುದ್ದೆ ವಿದ್ಯಾರ್ಹತೆ I T I ಅಥವಾ ಡಿಪ್ಲೊಮಾ ಶಿಕ್ಷಣವನ್ನು ಮೆಕ್ಯಾನಿಕಲ್ ಬ್ರಾಂಚ್ಗಳಲ್ಲಿ ಪಡೆದಿದ್ದು, ಮೆಕ್ಯಾನಿಕ್ ಕೆಲಸದ ಅನುಭವ ಇರುವ ನೇಮಿಸಿಕೊಳ್ಳಲಾಗುವುದು. ಈ ದಾಖಲೆಗಳು ಕೂಡ ಕಡ್ಡಾಯವಾಗಿರುತ್ತದೆ. ನೇರ ಸಂದರ್ಶನಕ್ಕೆ ಹಾಜರಾಗುವ ಹುದ್ದೆಗಳು ಅರ್ಹತೆಗಳು ಪ್ರಮಾಣ ಪತ್ರಗಳು, Aadhaar card, S S L C marks card ಹಾಗೂ ಚಾಲ್ತಿಯಲ್ಲಿರುವ ಭಾರಿ ಸರಕು ವಾಹನ ಎಚ್ ಟಿ ವಿ ಚಾಲನಾ ಪರವಾನಗಿ ಪತ್ರ ಮತ್ತು ಭಾರಿ ವಾಹನದ ಚಾಲನಾ ಪರವಾನಗಿ ಪತ್ರ ಕೂಡ, Karnataka P S V badge medical certificate ಕೂಡ ಹೊಂದಿರಬೇಕು. ಇದಕ್ಕೆ ಅರ್ಹ ವ್ಯಕ್ತಿಗಳು ಆಸಕ್ತರು ಈ ಮೇಲಿನ ದಿನಾಂಕಗಳಂದು ವಿಳಾಸ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಬೀದರ್ ಹಳೆ ಬಸ್ ನಿಲ್ದಾಣ, ಬೀದರ್ ವಿಭಾಗ ಕಚೇರಿಯ ಸಮಯದಲ್ಲಿ ನೇರ ಸಂದರ್ಶನಕ್ಕೆ ಹಾಜರಾಗಲು ತಿಳಿಸಲಾಗುತ್ತದೆ. ಯಾವ ಯಾವ ವೇಕೆನ್ಸಿಗಳು ಖಾಲಿ ಇದೆ ಅಂತಂದರೆ, ತಾಂತ್ರಿಕ ಸಹಾಯಕರ ಹುದ್ದೆ, ಚಾಲಕರ ಹುದ್ದೆಗಳು ಬೀದರ್ ಒಂದು, ಬೀದರ್ ಟು, ಭಾಲ್ಕಿ, ಔರಾದ್, ಬಸವಕಲ್ಯಾಣ್ ಮತ್ತು ಹುಮ್ನಾಬಾದ್ ಘಟಕಗಳ ಬಸ್ ಚಾಲನೆಗೆ ಭರ್ತಿ ಮಾಡಲು ಉದ್ದೇಶಿಸಲಾಗಿದೆ. ಇದರ ನೇರ ಸಂದರ್ಶನವನ್ನು ಈ ಕೆಳಗಿನ ದಿನಾಂಕಗಳಂದು ಏರ್ಪಡಿಸಲಾಗಿದೆ. ಡಿಸೆಂಬರ್ ಎರಡರಿಂದ ಡಿಸೆಂಬರ್ ನಾಲ್ಕರವರೆಗೆ ಚಾಲಕರ ಹುದ್ದೆಗೆ ನೇರ ಸಂದರ್ಶನವಿರುತ್ತದೆ ಮತ್ತು ಡಿಸೆಂಬರ್ ಆರರಿಂದ ಏಳರವರೆಗೆ ತಾಂತ್ರಿಕ ಸಹಾಯಕ ಹುದ್ದೆಗೆ ನೇರ ಸಂದರ್ಶನ ಕೂಡ ಇರುತ್ತೆ. ಸೊ ಇದರ ಬಗ್ಗೆ ನಿಮಗೆ ವಿಡಿಯೋ ಕೂಡ ಲಿಂಕಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸೋಕೆ ಇದರ ಲಿಂಕ್ ಕೂಡ ನಿಮಗೆ ಇದರಲ್ಲಿ ಹಾಕಿರ್ತೀನಿ. ಸೊ ಅದ್ರ ಕೂಡ ಮುಖಾಂತರ ನೀವು ಅರ್ಜಿ ಸಲ್ಲಿಸಬಹುದು.